ಈಗ ಸಮುದಾಯ ಅಂದ ಸಂದರ್ಭದಲ್ಲಿ ನಾನು ಆಗಲೇ ಹೇಳಿದಾಗೆ ಕೃಷಿಗಷ್ಟೇ ಸೀಮಿತವಾಗಿರ್ತಾರೆ. ಉದ್ದಿಮೆ ಅಂದಾಗ ಅಯ್ಯೋ ಇದು ದೊಡ್ಡ ವಿಚಾರ, ನಮ್ಮಂಥವ್ರಿಗಲ್ವೇನೋ, ಈ ಥರದ ಥಾಟ್ಸ್ ಜನ್ರೇಟ್ ಆಗ್ತಾನೆ ಇರುತ್ತೆ. ಬಟ್ ಈಗ ಫಸ್ಟ್ ಸರ್ಕಲ್ ಅಂದ ಸಂದರ್ಭದಲ್ಲಿ ಅವರು ಮುನ್ನುಗ್ಗಿ ಮುಂದಾಳತ್ವ ತಗೋಬೇಕು ಅನ್ನೋದಾದರೆ, ರೆಸ್ಪಾನ್ಸಿಬಲ್ ಆಗಿ ನಡ್ಕೋಬೇಕು ಅಂದರೆ ನೀವು ಹೆಂಗೆ ಸಪೋರ್ಟಿವ್ ಆಗಿದ್ದೀರಿ ಅಂತ, ನಿಮ್ಮ ಟೀಮ್ ಹೆಂಗೆ ಸಪೋರ್ಟಿವ್ ಆಗಿದೆ?
ನಾವು ಹೇಳಿದಾಗ ಮೇಡಮ್, ಮಂಜುಳಾ ಮೇಡಮ್ ಹೇಳಿದಾಗೆ first E D P training ಅಂತ, ಒಬ್ಬ ಉದ್ಯಮಿ ಆಗಬೇಕಾದ್ರೆ ಉದ್ಯೋಗತಾ ಲಕ್ಷಣಗಳು ಅಂತ, ಆ ಲಕ್ಷಣಗಳನ್ನು ಅವನು ಅಳವಡಿಸ್ಕೊಂಡ್ರೆ ಅವನಲ್ಲಿ ಈಗ ಆತ್ಮವಿಶ್ವಾಸ, ದುಡಿಮೆ ಬಂಡವಾಳ, ಸ್ಥಿರ ಬಂಡವಾಳ, ಜೊತೆಗೆ ಆಪರ್ಚುನಿಟಿ ಯಾವ ರೀತಿ ಉಪಯೋಗಿಸ್ಕೋಬೇಕು ಅವನು ಅಂತ ಹೇಳಿ ಮೊದಲು ಅವನು ಒಂದು ತರಬೇತಿ ಅಂತೂ ಆಗಲೇಬೇಕು.
ಹ್ಞೂ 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 ಹ್ಞೂ
ಮತ್ತು ಏನು ಸರ್ಕಾರದಿಂದ ಯೋಜನೆಗಳು ಸಿಗ್ತವೆ, ಬ್ಯಾಂಕಿಂಗಲ್ಲಿ ಯಾವ ರೀತಿ ಎಲ್ಲ ಸಬ್ಸಿಡಿಗಳು ಸಿಗ್ತವೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾನು ಆಗಲೇ ಹೇಳಿದಾಗೆ ಈಗ ಎಕ್ಸಾಂಪಲ್ ಬ್ಯಾಂಕಲ್ಲಿ ಐನೂರು ಕೋಟಿ ಇದ್ದರೆ ಮುನ್ನೂರು ಕೋಟಿ ಮಾತ್ರ ಹೊರಗಡೆ ಕೊಟ್ಟಿರ್ತಾರೆ, ಇನ್ನೂ ಇನ್ನೂರು ಕೋಟಿ ಹಾಗೇ ಇರುತ್ತೆ.
ಹ್ಞೂ ಓಕೆ.
ಅದನ್ನು ತೆಗಿಯೋವಂಥವ್ರು ಯಾರು? ಅಂಥವ್ರಿಗೆ ನಾವು ಮೋಟಿವೇಶನ್ ಮಾಡಿ ಅದು ಯಾವ ರೀತಿ ನೀವು ಬ್ಯಾಂಕಲ್ಲಿ ಲೋನ್ ತೆಗಿಬೇಕು, ಹೇಗೆ ನೀವು ಬಂಡವಾಳ ಹೂಣ್ತೀರಿ, ಪ್ರಾಜೆಕ್ಟ್ ರಿಪೋರ್ಟ್ ಏನು ನಿಮ್ಮದು, ಏನು ಮಾಡಲಿಕ್ಕೆ ಆಸಕ್ತಿ ಇದೆ, ಅದನ್ನು ನೋಡ್ಕೊಂಡು ಅವ್ರಿಗೆ ಮಾಹಿತಿ ನೀಡಿ ಉದ್ಯಮನ ಸ್ಟಾರ್ಟ್ ಮಾಡಲಿಕ್ಕೆ ನಾವು ಪ್ರಮೋಟ್ ಮಾಡ್ತೀವಿ ಅವ್ರಿಗೆ.
ಹಾಂ ಹಾಂ ಹ್ಞೂ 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 ಹ್ಞೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.